ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು Jyothinimmakannadathi. ನಮಸ್ಕಾರ ಎಲ್ಲರಿಗೂ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಹಿಂದಿನ ವಿಡಿಯೋದಲ್ಲಿ ನಾನು ಸಿಂಗಪೂರಿಂದ ಇಂಡಿಯಾಗೆ ಬಂದಾಗ ಏನೇನು ಚಾಂಗಿ ಏರ್ಪೋರ್ಟಲ್ಲಿ ನೋಡಿದ್ದೆ ಅಂತ ತೋರಿಸಿದ್ದೆ. ಆದರೆ ಸುಮೇಧ್ಗೆ ಸ್ಕೂಲು ಇದ್ದಿದ್ದರಿಂದ ಅವ್ನು ಸ್ವಲ್ಪ ಲೇಟಾಗಿ ಬಂದ, ಮತ್ತು ಅವನು ಮತ್ತು ಅವರಪ್ಪ ಇಬ್ಬರೂ Singapore ಏರ್ಲೈನ್ಸ್ನಲ್ಲಿ ಬಂದರು. ಸೊ Singapore ಏರ್ಲೈನ್ಸ್ನಲ್ಲಿ ಹೇಗಿರುತ್ತೆ ಮತ್ತು ನಮಗೆ ಇಂಡಿಯನ್ ಫುಡ್ಡು ಸಿಗತ್ತಲ್ಲ ಇನ್ Singapore ಏರ್ಲೈನ್ಸ್ನಲ್ಲಿ ಮತ್ತು ಚಾಂಗಿ ಏರ್ಪೋರ್ಟ್ನಲ್ಲಿ, ಅದೆಲ್ಲ ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಹಾಗೆ ಇಲ್ಲಿ ಕ್ಲೀನಿಂಗಿಗೆ ಅಂತಲೇ ಒಂದು ರೋಬೋ ಇಟ್ಟಿದ್ದಾರೆ. ಇವಾಗ ಕಾಣಿಸ್ತಾ ಇದೆಯಲ್ಲ, ಇದು ಕ್ಲೀನಿಂಗ್ ರೋಬೋ. ಇದು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗುತ್ತೆ. ನಾವು ಪ್ಲೇಟ್ಸ್ನ ಇದರಲ್ಲಿ ಡಿಸ್ಪೋಸ್ ಮಾಡ್ಬೋದು. ಅವರು ತಿಂಡಿ ಮುಗಿಸ್ಕೊಂಡು ಏರ್ ಏರ್ಲೈನ್ಸ್ ಹತ್ತಿದ್ದಾರೆ ನೋಡಿ. ಈ ಥರ ಇರುತ್ತೆ Singapore ಏರ್ಲೈನ್ಸ್ದು ಇದು. ಸೀಟ್ಗೆ ನಮಗೆ ಚೆನ್ನಾಗಿ ಬೂತ್ ಸ್ಪೇಸ್ ಇರುತ್ತೆ, ಜೊತೆಗೆ ಅವರು ಡಿಸ್ಪ್ಲೇ ಕೂಡ ಕೊಟ್ಟಿರ್ತಾರೆ. ಅದಲ್ಲದೆ ಮಕ್ಕಳಿಗೆ ಈ ಥರ ಆಟ ಆಡೋಕ್ಕೆ ಏನಾದರೂ ಒಂದು ಗೇಮ್ಸ್ನ ಕೊಟ್ಟೇ ಕೊಡ್ತಾರೆ. ಈ ಸಲ ಕೊಟ್ಟಿದ್ದಿದ್ದು ಈ ಥರ ಇತ್ತು. ಜೊತೆಗೆ ಫುಡ್ಡಿಗೆ ಬಂದರೆ ವೆಜಿಟೇರಿಯನ್ ಮೀಲಲ್ಲಿ ಒಂದು ವೆಜ್ಜಿ ಒಂದು ಹುರುಳಿಕಾಯಿ ಕೊಟ್ಟಿದ್ದಾರೆ ಅವನಿಗೆ, ಪನ್ನೀರ್ ಕೊಟ್ಟಿದ್ದಾರೆ, ಕರ್ಡ್ ಕೊಟ್ಟಿರ್ತಾರೆ, ಯೋಗರ್ಟು, ಆಮೇಲೆ ಏನಾದರೂ ಒಂದು ಕೇಕ್ ಥರ ಏನಾದರೂ ಸ್ವೀಟ್ ಕೂಡ ಕೊಟ್ಟಿರ್ತಾರೆ. ನಾನು ಈ ಸಲ ಬಂದಿದ್ದು ನಾವು ಮನೇಲಿ ಇರೋ ಒಂದು ಫಂಕ್ಷನ್ಗೋಸ್ಕರ. ಅವತ್ತಿನ ದಿನ ನಾನು ಈ ಥರ ರೆಡಿಯಾಗಿದ್ದೆ. ಸೊ ನಿಮ್ಗೆ ಇಷ್ಟ ಆಯಿತಾ ಈ ಸೀರೆ ಅಂತ ಕಮೆಂಟ್ ಮಾಡಿ ಇಷ್ಟ ಆಗಿದ್ದರೆ. ಜೊತೆಗೆ ಇನ್ನೊಂದು ಸೀರೆನ ನಾನು ಆ್ಯಕ್ಚುಲಿ ಬಿಳಿ ಧಾರೆ ಸೀರೆಗೆ ಡೈ ಮಾಡಿಸಿ ಉಟ್ಕೊಂಡಿದ್ದಂಥ ಸೀರೆ, ನೇವಿ ಬ್ಲೂಗೆ ಗ್ರೀನ್ ಕಾಂಬಿನೇಷನ್ ಮಾಡಿಸಿದ್ದೆ. ನನಗಂತೂ ಇದು ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ತಿರುಪತಿನಲ್ಲಿ ತಿಮ್ಮಪ್ಪನ ದರ್ಶನ ಕೂಡ ನಾವು ಹೋಗಿದ್ವಿ. ತಿಮ್ಮಪ್ಪನ ದರ್ಶನ ನಮಗೆ ತುಂಬಾ ಬೇಗ ಆಯಿತು ಈ ಸಲ. ವಿತಿನ್ ಒನ್ ಆ್ಯಂಡ್ ಹಾಫ್ ಅವರ್ಗೆ ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಇದ್ವಿ. ಸಾಮಾನು ತರಬೇಕಾದ್ರೆ ಬೆಂಗಳೂರಿಂದ ಸಿಂಗಪೂರ್ಗೆ ಈ ಥರ ಪ್ಯಾಕ್ ಮಾಡ್ಕೊಂಡು ತರ್ತೀನಿ. ಸ್ಯಾರಿ ಕವರ್ ಒಳಗಡೆ ಈ ಥರ ಗ್ರೀನ್ ಬ್ಯಾಗ್ಗಳು ಇಟ್ಬಿಟ್ಟು ಅದರೊಳಗಡೆ ಸಾಮಾನ ಇಟ್ಟಿರ್ತೀನಿ. ಸೊ ಸೇಫಾಗಿರತ್ತೆ ಅದು ಅಂತ. ಅದೇ ಮೋಸ್ಟ್ ಇಂಪಾರ್ಟೆಂಟ್, ಈ ಸಲ ನಾನು ಕುಕ್ಕರ್ನ ಕೂಡ ತೊಗೊಂಡು ಬಂದೆ. ಇದನ್ನು ನಾನು ನಮ್ಮ ಜಯಲಕ್ಷ್ಮಿ ಸ್ಟೋರ್ಸ್ನಲ್ಲಿ ರಾಜಾಜಿನಗರಲ್ಲಿ ತೊಗೊಂಡೆ. ಚಿಕ್ಕವಳಾಗಿರುವಾಗಲಿಂದನೂ ಮೋಸ್ಟ್ ಟ್ರಸ್ಟೆಡ್ ಶಾಪ್, ಅದಕ್ಕೋಸ್ಕರ ನಾನು ಅಲ್ಲೇ ಪರ್ಚೇಸ್ ಮಾಡ್ತೀನಿ. ನಾನಂತಲ್ಲ, ನಮ್ಮಮ್ಮನೂ ಮುಂಚೆ ಅಲ್ಲೇ ತೊಗೋತಾಯಿದ್ರು, ಅದಕ್ಕೋಸ್ಕರ ಅದನ್ನೇ ಕಂಟಿನ್ಯೂ ಮಾಡೋಣ ಅಂತ. ಜೊತೆಗೆ ಅಡಿಷ್ನಲ್ ಆಗಿ ಸೇಫ್ಟಿ ವ್ಯಾಲ್ವು, ಗ್ಯಾಸ್ಕೆಟ್ನ ಕೂಡ ನಾನು ತರ್ತೀನಿ. ಯಾಕಂದರೆ ಇಲ್ಲಿ ತೊಗೊಳ್ಬೇಕು ಅಂತಂದರೆ ನಾನು ಲಿಟ್ಲ್ ಇಂಡಿಯಾ ತನಕ ಹೋಗಬೇಕು, ದೂರ ಕೂಡ ಆಗುತ್ತೆ. ಬೆಳಗ್ಗೆ ಮುಂಚೆ ಏನಾದ್ರು ಎಮರ್ಜೆನ್ಸಿಗೆ ಬೇಕಾಯಿತು ಅಂದರೆ ಸಿಕ್ಕಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಅದನ್ನು ಕೂಡ ಇದ್ರ ಜೊತೆಗೆ ತಂದುಬಿಟ್ಟಿರ್ತೀನಿ. ಇಂಡಿಯಾನಲ್ಲಿ ಫ್ಲೆಕ್ಸಿ ಟಿಕೆಟ್ ಮಾಡಿದ್ರೆ ನಮಗೆ around thirty five K Gs ಅಷ್ಟು ಲಗೇಜ್ ಪ್ರಾವಿಷನ್ ಇರುತ್ತೆ. ಸೊ ನಾನು ಅದನ್ನೆಲ್ಲ ಯೂಟಿಲೈಸ್ ಮಾಡಿಕೊಂಡು ನಮ್ಮ ಏರ್ಪೋರ್ಟ್ನಲ್ಲಿ ಅದನ್ನೆಲ್ಲ ಚೆಕ್ ಇನ್ ಮಾಡಿ ನಾನು ತೊಗೊಂಡು ಬಂದೆ ಸಾಮಾನನ್ನ. ಇವಾಗ ನೋಡ್ತಾ ಇರೋದು ನೀವು ಟರ್ಮಿನಲ್ ಟೂನಲ್ಲಿ ಗೇಟ್ ಸಿ ಸಿಕ್ಸ್ ಕಡೆ ಇರುವಂಥ ವ್ಯೂ. ನೀವು ಹೇಗಿದ್ರು ನೋಡಿರ್ತೀರ, ಆದರೂ ಸುಮ್ಮನೆ ಟೈಮ್ ಇತ್ತು ಅಂತ ನಾನು ಈ ಥರ ವೀಡಿಯೋ ರೆಕಾರ್ಡ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಮತ್ತು ಮೋರ್ ಓವರ್ ನಮಗೆ ಸೆಕ್ಯೂರಿಟಿನಲ್ಲಿ ಎಲ್ಲ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ನ ಓಪನ್ ಮಾಡಿ ಇಡೋಕ್ಕೆ ಹೇಳ್ತಾರಲ್ವ, ಅದಕ್ಕೆ ನಾನು ಈ ಥರ ಪ್ಲ್ಯಾನ್ ಮಾಡ್ತೀನಿ. ಒಂದು ಸ್ಯಾರಿ ಕವರ್ ಒಳಗಡೆ ಹಾಕ್ಬಿಟ್ಟು ಎಲ್ಲನೂ ಈ ಥರ ಇಟ್ ನಾನು ಟ್ರೈನಲ್ಲಿ ಇಡ್ತೀನಿ. ಸೊ ಅವಾಗ ಎಲ್ಲ ಕ್ಲೀನಾಗಿ ಅವ್ರಿಗೆ ಕಾಣುತ್ತೆ ಕೂಡ. ಮತ್ತು ನಾವು ತೊಗೊಳ್ಳುವಾಗ ರೀಪ್ಯಾಕ್ ಮಾಡೋಕ್ಕೆ ಏನೂ ನಮಗೆ ತೊಂದರೆ ಆಗಲ್ಲ. ಎಲ್ಲನೂ ಒಂದೇ ಸಲಿಗೆ ಡೈರೆಕ್ಟಾಗಿ ನಾವು ನಮ್ಮ ಬ್ಯಾಕ್ ಪ್ಯಾಕಲ್ಲಿ ಇಟ್ಕೊಂಡು ಬಿಡ್ಬೋದು.
ನಿಮಗೆ ಇದು ಇಷ್ಟ ಆಗಿದ್ರೆ ನೀವು ನೆಕ್ಸ್ಟ್ ಟೈಮ್ ಈ ಥರ ಟ್ರೈ ಮಾಡ್ಬೋದು. ಓವರ್ಲ್ಯಾಪ್ ಮಾಡದೇ ಇದ್ದರೆ ಆಯಿತು ಅಷ್ಟೇ, ಎಲ್ಲ ಗ್ಯಾಜೆಟ್ಸ್ನು ಒಂದು ಕಡೆನೇ ಇಡಬಹುದು. ನನಗೆ ಕೇಳ್ತಾ ಇದ್ರಿ ನಾನು ಬೆಂಗಳೂರಲ್ಲಿದ್ದೀನ ಸಿಂಗಪುರಲ್ಲಿದ್ದೀನ ಅಂತ ವೀಡಿಯೋ ನೋಡಿ ಮತ್ತು ನನ್ನ ವಾಟ್ಸಪ್ ಸ್ಟೇಟಸ್ ನೋಡಿ. ಸೊ ಇವಾಗ ಗೊತ್ತಾಯ್ತಲ್ವ, ನಾನು ಆಲ್ರೆಡಿ ಸಿಂಗಪುರಿಗೆ ಬಂದಾಯಿತು, ಬಟ್ ನಾನು ಬ್ಯುಸಿಯಾಗಿದ್ದೆ. ಏನು ಆ್ಯಕ್ಟಿವಿಟಿ ಅಂತ ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದರಲ್ಲೇ ಒಂದು ಬುಕಿತ್ ಬಾತೋಗ್ದು ಫ್ಯಾಮಿಲಿ ಡೇ ಇವೆಂಟ್ ಇರುತ್ತೆ, ಅಲ್ಲಿ ವಾಲಂಟ್ರಿಂಗ್ ಹೋಗಿದ್ದೆ. ಅಲ್ಲಿ ನಮಗೆ ಈ ಥರ ಚೂಚೂ ಟ್ರೈನ್ಸ್ ಎಲ್ಲ ಕೂಡ ಇತ್ತು. ಹಾಗೆ ಒಂದು ಪೆಟ್ಸ್ ಕಾರ್ನಿವಲ್ ಕೌಂಟರ್ನಲ್ಲಿ ನಾನು ವಾಲಂಟ್ರಿಂಗ್ ಮಾಡಿದೆ. ಇಲ್ಲಿ ಬೆಕ್ಕುಗಳಿಗೆ ಹೇಗೆ ಲೈಸೆನ್ಸ್ ತೊಗೋಬೇಕು, ಒಂದು ಮನೆಯಲ್ಲಿ ಎಷ್ಟು ಬೆಕ್ಕು ಸಾಕ್ಬೋದು, ಅದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ರೂಲ್ಸ್ ಬಗ್ಗೆ, ಲೈಸೆನ್ಸಿಂಗ್ ಬಗ್ಗೆ ಜನರಿಗೆ ನಾನು ಜಾಗೃತಿ ಮೂಡಿಸುವಂಥ ಒಂದು ಕೆಲಸ ಮಾಡಿದೆ. ಈ ಥರ ಇತ್ತು ನಮ್ಮ ಸ್ಟಾಲು, ಪೆಟ್ಸ್ ಕಾರ್ನಿವಲ್ ಸ್ಟಾಲು. ಪೆಟ್ಸ್ಗೆ ಏನೇ ಬೇಕಾಗತ್ತಲ್ಲ ಅದೆಲ್ಲ ಇಟ್ಟಿದ್ರು. ಬೆಲ್ಟ್ ಆಗಿರ್ಬೋದು, ಅದಕ್ಕೆ ಬೇಕಾಗಿರುವಂಥ ಬಟ್ಟೆ ಆಗಿರ್ಬೋದು, ಅದಕ್ಕೆ ಆರ್ನಮೆಂಟ್ಸ್ ಹಾಕ್ತಾರೆ ಇವರು, ಆ ಥರ ಎಲ್ಲ ಏನಾದರೂ ಇರೋದೆಲ್ಲನೂ ಇಲ್ಲಿ ಇಟ್ಟಿದ್ರು. ಜೊತೆಗೆ ಈ ಥರ ಪಕ್ಷಿಗಳು, ಕಲ ಕಲರ್ಫುಲ್ ಪಕ್ಷಿಗಳನ್ನ ಕೂಡ ತೊಗೊಂಡು ಬಂದು ಇಟ್ಟಿದ್ರು. ಅದನ್ನೆಲ್ಲ ನೋಡಿಕೊಂಡು ಅವತ್ತಿನ ದಿನ ನಮ್ಗೆ ಅಲ್ಲಿ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ, ಸುಮೇಧ್ ಮತ್ತು ಅವರಪ್ಪ ಲಕ್ಕಿ ಡ್ರಾ ಬೂತ್ನಲ್ಲಿ ಕೂಡ ಇದ್ದರು, ಅಲ್ಲಿ ಅವರು ವಾಲಂಟ್ರಿಂಗ್ ಮಾಡ್ತಾಯಿದ್ರು. ಸೊ ವೀಕೆಂಡ್ಸ್ನಲ್ಲಿ ನಾವು ಈ ಥರ ಎಲ್ಲ ಹೋಗಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಮಕ್ಳಿಗೆ ಕೂಡ ಟ್ರೈನ್ ಜೊತೆಗೆ ಈ ಥರ ಬಲೂನ್ಸ್ ಮಾಡಿಕೊಡೋದು, ಹ್ಯಾಂಡಿಕ್ರಾಫ್ಟ್ಸು ಎಲ್ಲ ಆ್ಯಕ್ಟಿವಿಟೀಸ್ ಇತ್ತು. ಚೆನ್ನಾಗಿರತ್ತೆ ಈ ಥರ ಒಂದು ಆ್ಯಕ್ಟಿವಿಟಿ, ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. ವೀಕೆಂಡ್ಸ್ನಲ್ಲಿ ಇರೋದ್ರಿಂದ ಮಕ್ಕಳನ್ನ ಎಂಗೇಜ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನಾವು ಅಲ್ಲಿಗೆ ಹೋಗಬೇಕಾದ್ರೆ ನಮ್ಮ ವಾಹನ ಸೈಕಲ್ನ ತೊಗೊಂಡು ಹೋಗ್ತೀವಿ. ಅವರಿಬ್ಬರು ಒಂದು ಸೈಕಲಲ್ಲಿ ಬರ್ತಾರೆ, ನಂದು ಈ ಸೈಕಲ್ಲು, ಇದರಲ್ಲಿ ಹೋಗ್ತೀವಿ. ಆಮೇಲೆ ಆ್ಯಸ್ ಯೂಶ್ವಲ್ ಹಬ್ಬ ಬಂತು, ಯುಗಾದಿ ಹಬ್ಬ ಮುಗೀತು. ಯುಗಾದಿ ಹಬ್ಬ ಮುಗೀತಾ ಇದ್ದಂಗೆ ರಾಮನವಮಿ ಹಬ್ಬ ಕೂಡ ಬಂತು. ಈ ಹಬ್ಬಗಳನ್ನೆಲ್ಲ ಆಚರಣೆ ಮಾಡೋದ್ರಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ವಿ, ಟೈಮ್ ಸಿಕ್ಕಲಿಲ್ಲ. ಇಲ್ಲೇ ಇದ್ದಂಥ ಫ್ರೆಂಡ್ಸ್ನ ಕರೆದ್ವಿ ನಮ್ಮ ಯುಗಾದಿ ದಿನ. ಹಾಗೆ ಅವ್ರ ಯುಗಾದಿ, ಸೌರಮಾನ ಯುಗಾದಿಗೆ ಅವ್ರ ಮನೆಗೆ ನಾವು ಹೋಗಿದ್ವಿ. ಅದ್ರ ಜೊತೆಗೆ ಒಂದು ಇವೆಂಟ್ ಕೂಡ ಇತ್ತು, ಚಿತ್ರ ರಾಮಾಯಣಂ ಅಂತ ಸಂಸ್ಕೃತ ಭಾರತಿಯವ್ರು ಮಾಡಿದ್ದು. ರಾಮಾಯಣದ ಎಲ್ಲ ಸೀಕ್ವೆನ್ಸ್ನು ಮಕ್ಕಳ ಕೈಲಿ ಕೊಟ್ಟು ಕಲರಿಂಗ್ ಮಾಡಿಸಿ ಅದ್ರ ಬಗ್ಗೆ ಅವರು ಸ್ಟೇಜ್ ಮೇಲೆ ನಿಂತ್ಕೊಂಡು ಹೇಳಬೇಕು, ಆ ಥರ ಒಂದು ಆ್ಯಕ್ಟಿವಿಟಿ ಮಾಡಿಸಿದ್ರು. ಇದು ರಾಮಕೃಷ್ಣ ಮಿಷನ್ ಹಾಲ್ನಲ್ಲಿ ನಡೆದಿದ್ದು, ತುಂಬ ಚೆನ್ನಾಗಿತ್ತು. ಸುಮೇಧ್ ಕೂಡ ಪಾರ್ಟಿಸಿಪೇಟ್ ಮಾಡಿದೆ. ಅದ್ರ ಜೊತೆಗೆ ಅಪ್ಪ ಅಮ್ಮಂದ್ರಿಗೆ ಸಂಸ್ಕೃತದಲ್ಲಿ ಮಾತಾಡೋಕ್ಕೆ ಕೆಲವೊಂದು ಪದಗಳನ್ನು ಕೂಡ ಹೇಳ್ಕೊಟ್ರು. ತುಂಬ ಚೆನ್ನಾಗಿತ್ತು ಈ ಆ್ಯಕ್ಟಿವಿಟಿ, ಎಲ್ಲರೂ ಎಂಜಾಯ್ ಮಾಡೋದು.
Picture in this picture, Lakshmana robs Sita in the forest.
ಇದ್ರ ಜೊತೆಗೆ ಉತ್ತರ ಫಾಲ್ಗುಣಿ ನಕ್ಷತ್ರದ ದಿನ ನಮ್ಮ ಏರಿಯಾಗೆ ತೇರನ್ನು ತೊಗೊಂಡು ಬರ್ತಾರೆ. ಸುಬ್ರಹ್ಮಣ್ಯನ ತೇರು ತಂದಿದ್ರು, ಹಾಗೆ ದೇವಿ ಮೂರ್ತಿ ಕೂಡ ಇಟ್ಟಿದ್ರು. ನಮ್ಮ ಎಮ್ ಆರ್ ಟಿ ಸ್ಟೇಷನಲ್ಲೇ ಜಾಗ ಕೊಟ್ಟಿರ್ತಾರೆ, ಅಲ್ಲಿ ಹಾಡುಗಳೆಲ್ಲ ಹೇಳಿದ್ರು, ದೇವ್ರ ನಾಮಗಳನ್ನೆಲ್ಲ ತಮಿಳಲ್ಲಿತ್ತು. ಜೊತೆಗೆ ಈ ಥರ ಹೂವು ಹಣ್ಣೆಲ್ಲ ನಾವು ದೇವರಿಗೆ ಸಮರ್ಪಣೆ ಮಾಡ್ಬೋದಾಗಿತ್ತು. ದೇವಸೇನ ಶ್ರೀವಲ್ಲಿ ಸಮೇತ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿನ ಕರ್ಕೊಂಡು ಬಂದಿದ್ರು ತೇರಲ್ಲಿ. ಈ ಥರ ಇತ್ತು, ಚೆನ್ನಾಗಿತ್ತು. ಒಂದು ಹತ್ತೂವರೆಯಿಂದ ಹತ್ತು ಮುಕ್ಕಾಲಾಗಿತ್ತು ನಮ್ಮ ಏರಿಯಾಗೆ ಬರೋ ಅಷ್ಟೊತ್ತಿಗೆ. ಆದರೆ ತುಂಬ ಜನ ಬಂದಿದ್ದರು ದೇವ್ರ ದರ್ಶನ ಮಾಡ್ಕೊಳ್ಳೋಕ್ಕೆ. ಹೀಗೇನೆ ನಾನು ಇಲ್ಲಿಂದ ಒಂದು ಮ್ಯೂಸಿಯಮ್ ಕೂಡ ಹೋಗಿದ್ದೆ.
ಇನ್ ಹೆರಿಟೇಜ್ ಮ್ಯೂಸಿಯಮ್ಗೆ, ಏಸಿಯನ್ ಹೆರಿಟೇಜ್ ಮ್ಯೂಸಿಯಮ್ಗೆ. ಅಲ್ಲಿ ಈ ಥರ ಎಲ್ಲ ಎಲ್ಲ ಸಾಮಾನುಗಳನ್ನ ಡಿಸ್ಪ್ಲೇ ಇಟ್ಟಿದ್ರು. ಏನೇನಿತ್ತು ಅಂತ ನಾನು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ. ಅದ್ರ ಜೊತೆಗೆ ಒಂದಿನ ಸಿ ಅಕ್ವೇರಿಯಂಗೆ ಕೂಡ ಹೋಗಿ ಬಂದೆ ನಾನು. ತುಂಬ ಚೆನ್ನಾಗಿದೆ ಅದು ಕೂಡ, ಸೆಂತೋಸಾನಲ್ಲಿದೆ. ಯಾರು ನೋಡಬೇಕು ಅಂದರೆ ಒಂದು ಟೂರಿಸ್ಟ್ ಅಟ್ರಾಕ್ಷನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಆದರೆ ಇವಾಗ ಅಲ್ಲಿ ಡಾಲ್ಫಿನ್ನ ಇಟ್ಟಿಲ್ಲ, ಸಮ್ ರಿನೋವೇಷನ್ ನಡೀತಾ ಇದೆ ಅಂತ. ಹಾಗೆ ಈ ಥರ ಡೈವರ್ಸ್ ಕೂಡ ಇದ್ದರು. ಇದೆಲ್ಲನೂ ಒಂದು ಗ್ಲಿಮ್ಸ್ ಅಷ್ಟೇ ವಿಡಿಯೋನಲ್ಲಿ ಹಾಕಿದ್ದೀನಿ. ಈಗ ಗೊತ್ತಾಯ್ತಲ್ವಾ ನಿಮಗೆ ನಾನು ಯಾಕೆ ಇಷ್ಟು ದಿನ ವೀಡಿಯೋ ಮಾಡಿಲ್ಲ, ಏನೇನು ಆ್ಯಕ್ಟಿವಿಟೀಸಲ್ಲಿ ಬ್ಯುಸಿಯಾಗಿದ್ದೆ ಅಂತ. ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗೋಣ. ಇಷ್ಟ ಆಗಿದ್ದರೆ ವೀಡಿಯೋ ಮತ್ತು ನಾನು ಹೇಗೆ ಪ್ಯಾಕ್ ಮಾಡ್ತೀನಿ ಟಿಪ್ಸ್ ಎಲ್ಲ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವೀಡಿಯೋನ ಮತ್ತೆ ಸಿಗೋಣ.